ಮೂಲೆಯಲ್ಲಿ ನಿಂತಿರುವವರ್ಯಾರು? ಜೇನ್ ಕ್ವೀನಾ? ಒಂದು ಕ್ಷಣದ ಮಟ್ಟಿಗೆ ಪಾಲಿಯ ಎದೆ ಬಡಿತ ನಿಂತು ಹೋಗಿ ಮೈಯೆಲ್ಲ ತಣ್ಣಗಾದಂತಾಗಿ ಬಿಟ್ಟಿತು. ಅವಳು ಕಪ್ಪು ಪ್ಯಾಂಟು ಧರಿಸಿದ್ದಾಳೆ. ಕಪ್ಪನೆಯ ಟೀ ಶರ್ಟಿನ ಮೇಲೆ ಕಡು ಗಪ್ಪು ಜರ್ಕಿನ್. ಮೂಲೆಯಲ್ಲಿ ನಿಂತವಳ ಕಣ್ಣುಗಳು ನಿರ್ವಿಕಾರ. ಅವನ ನಗ್ನ ದೇಹವನ್ನೇ ದಿಟ್ಟಿಸಿ ನೋಡುತ್ತಿದ್ದಾಳೆ. ಆದರೆ ಕಾಂಕ್ಷೆಗಳಿಲ್ಲ. ಗಂಡಸೊಬ್ಬನನ್ನು ಒಬ್ಬ ಹುಡುಗಿ ನೋಡುವ ಸಹಜ ನೋಟವಲ್ಲ ಅದು. Dead face. ಒಂದು ಸಲ ಅವಳನ್ನು ಸಮೀಪಿಸಲ ಅನ್ನಿಸಿತು. ಕೆಟ್ಟ ಪ್ರಯೋಗ, not at a time. Pali ಚೇತರಿಸಿಕೊಂಡವನಂತೆ ಬಾತ್ರೂಮಿನ ಕಡೆಗೆ ಹೆಜ್ಜೆ ಹಾಕಿದ. ಈಚೆಗೆ ಬರುವಾಗ ಅವನ ಸೊಂಟದ ಸುತ್ತ ಒಂದು ಚಿಕ್ಕ ಟವಲ್ ಇತ್ತು. ಅವಳಿನ್ನೂ ಅಲ್ಲೇ ಮೂಲೆಯಲ್ಲೇ ನಿಂತಿದ್ದರೆ ಅವಳೊಂದಿಗೆ ಏನು ಮಾತಾಡಬೇಕು ಅಂತ ಯೋಚಿಸುತ್ತಾ ಬಾತ್ರೂಮಿನಿಂದ ಹೊರಬಂದವನು ಮತ್ತೆ ಬೆಚ್ಚಿದ. ಜೇನು ಬಾಗಿಲಲ್ಲೇ ನಿಂತಿದ್ದಳು. ಅವೇ ಸಾವುಗಣ್ಣು. ಡರ್ಟಿ ಬಾಸ್ಟರ್ಡ್, ಇವತ್ತೇ ಕೊನೆ. ಯಾಮಿನಿನ ಅವಳ ಪಾಡಿಗೆ ಬಿಡು. ಇನ್ನೊಂದು ಸಲ ಈ ಮನೆಗೆ ಅವಳ ಹತ್ರಕ್ಕೆ ಕಾಲಿಟ್ಟೆ ಅಂದ್ರೆ ಕೊಂದು ಹಾಕ್ತೀನಿ ಅಂದ ಜೇನ್ ಕ್ವೀನಾಳ ದನಿಯಲ್ಲಿ ನಿಜವಾದ ಸಾವಿನ ತಂಪಿತ್ತು. ನೀನ್ಯಾವಾಗ ಬಂದೆ ಒಳಕ್ಕೆ? ಬೇರೇನೂ ತೋಚದೆ ಆ ಪ್ರಶ್ನೆ ಕೇಳಿದ ಪಾಲಿ. ಯಾಮಿನಿನ ಎರಡು ಕೈಗಳಲ್ಲಿ ಎತ್ತಿಕೊಂಡು ಮೆಟ್ಟಿಲು ಹತ್ತುತ್ತಾ ಇದ್ದೀಯಲ್ಲ, ಆಗಲೇ ಬಂದೆ ಅಂದಳು. ನೀನು ಬಂದಿದ್ದು ಅವಳಿಗೆ ಗೊತ್ತಾಯ್ತಾ ಕೇಳಿದ. ಪ್ರತಿ ಸಲ ಗೊತ್ತಾಗತ್ತೆ, ಪ್ರತಿ ಗಂಡಸಿನ ಜೊತೆಲಿ ಮಲಗಿದಾಗಲೂ ಗೊತ್ತಾಗತ್ತೆ, ನಂಗೆ ಗೊತ್ತಾಗತ್ತೆ ಅಂತ ಅವಳಿಗೆ ಗೊತ್ತಿರುತ್ತೆ. She wants it ಅಂದವಳ ದನಿ ವಿಚಿತ್ರವಾಗಿ ಗೊಗ್ಗರಾಗಿತ್ತು. ಪಾಲಿ ನಿಜಕ್ಕೂ ನರ್ವಸ್ ಆಗಿದ್ದ. ಅವಳು ಸಾಧ್ಯಾಂತವಾಗಿ ಎಲ್ಲವನ್ನೂ ನೋಡಿದ್ದಾಳೆ ಎಂಬ ಕಾರಣಕ್ಕಾಗಿ ಅಲ್ಲ, ಅಷ್ಟು ಹೊತ್ತು ಅವಳು ಕೋಣೆಯಲ್ಲೇ ಇದ್ದರೂ ಗೊತ್ತಾಗದಷ್ಟು ತಾನು ಮೈಮರೆತೆನಲ್ಲ ಎಂಬ ಕಾರಣಕ್ಕೆ.
ನೀನು ಅವಳನ್ನ ಪ್ರೀತಿಸ್ತೀಯಾ? ಕೇಳಿಬಿಟ್ಟ. ಫಾರ್ ಎವರ್ ನಾವಿಬ್ರು ಒಬ್ಬರನ್ನೊಬ್ರು ಪ್ರೀತಿಸ್ತೇವಿ, ನೀನು ಅಷ್ಟು ಅರ್ಥ ಮಾಡಿಕೊ ಸಾಕು. ಆ್ಯಂಡ್ now ಬಟ್ಟೆ ಹಾಕೊಂಡು ಇಲ್ಲಿಂದ ಹೊರಡು, ಇನ್ಯಾವತ್ತೂ ಯಾಮಿನಿನ ಮೀಟ್ ಮಾಡಬೇಡ. ನೀನಿವಾಗ ಹೊರಡದೇ ಇದ್ರೆ ಬಟ್ಟೇನು ನಿನ್ನನ್ನು ಮನೆಯಿಂದ ಹೊರಗಡೆಗೆ ಹಾಕ್ತೀನಿ, ಔಟ್! ಅಬ್ಬರಿಸಿದಳು. ಅವಳ ಕಣ್ಣುಗಳಲ್ಲೀಗ ಸ್ಪಷ್ಟವಾಗಿ ಧಗಧಗಿಸುತ್ತಿದ್ದ ಮತ್ಸರ. ಆ ಸ್ಥಿತಿಯಲ್ಲಿ ಪ್ರೇಮಿಯೊಬ್ಬಳು ಏನನ್ನು ಬೇಕಾದರೂ ಮಾಡಿ ಬಿಡಬಲ್ಲಳು ಅನ್ನಿಸಿತು ಪಾಲಿಗೆ. ಅವಳ ಜೇಬಿನಲ್ಲಿ ರಿವಾಲ್ವರ್ ಇದೆಯಾ ಗೊತ್ತಿಲ್ಲ. ಅವನೊಮ್ಮೆ ಯಾಮಿನಿಯ ಕಡೆಗೆ ನೋಡಿದ. ಅವಳ ಮೈತುಂಬ ಹೊದಿಕೆಯಿತ್ತು. ರೇಷ್ಮೆಯ ಜುಬ್ಬ ಪೈಜಾಮಿ ಮಟ್ಟಸವಾಗಿ ಮಡಚಿ ಮಂಚದ ಪಕ್ಕದ ಸ್ಟ್ಯಾಂಡ್ಗೆ ನೇತು ಹಾಕಲ್ಪಟ್ಟಿದ್ದವು. ಸ್ತನಬಂಧ ಮಾತ್ರ ಕಪ್ಪನೆಯದು ಪಾಲಿಯ ಬಟ್ಟೆಗಳ ಮಧ್ಯೆ ಹುದುಗಿ ಹೋಗಿತ್ತು. ಜೇನ್ ಕ್ವೀನಾಗೆ ಗೊತ್ತಾಗದಂತೆ ಅದನ್ನು ಪ್ಯಾಂಟಿನ ಜೇಬಿಗೆ ತುರುಕಿದ. ಪ್ಯಾಂಟು ಹಾಕಿಕೊಂಡ, ಶರ್ಟು ಹಾಕಿಕೊಂಡ. ಒಮ್ಮೆ ಯಾಮಿನಿಯ ಕಡೆಗೆ ನೋಡಿ ಕೋಣೆಯಿಂದ ಹೊರಬಿದ್ದು ಮೆಟ್ಟಲಿಳಿಯತೊಡಗಿದ. ತೀರಾ ಹೆಬ್ಬಾಗಿಲು ತಲುಪಿದವನು ತಿರುಗಿ ನೋಡಿದರೆ ಬೆನ್ನಲ್ಲೇ ನಿಂತಿದ್ದಳು ಜೇನು. ಕಣ್ಣಲ್ಲಿ ಮತ್ಸರದ ಮತಾಪು. Do you love her? ಕೆಣಕುವ ಧ್ವನಿಯಲ್ಲಿ ಕೇಳಿಬಿಟ್ಟ ಪಾಲಿ. ಗೆಟ್ ಲಾಸ್ಟ್ ಬಾಸ್ಟರ್ಡ್ ಅಂದವಳೆ ಒಮ್ಮೆ ಅವನ ಬೆನ್ನು ನೂಕಿದಳು. ಹಿಂದೆಯೇ ಹೆಬ್ಬಾಗಿಲು ದಬ್ಬನೇ ಮುಚ್ಚಿಕೊಂಡಿತು. ಕಂಪೌಂಡಿನಾಚೆಗೆ ಅವನ ಕಾರು ನಿಂತಿದೆ. ಬೀಗ ಅಂತ ನೆನಪಾಗಿ ಜೇಬು ತಡವಿಕೊಂಡರೆ ಪ್ಯಾಂಟಿನ ಜೇಬಿನಲ್ಲೇ ಇತ್ತು ಬೀಗದ ಕೈ. ತಾನು ಬಾತ್ರೂಮಿಗೆ ಹೋದಾಗ ಅವಳು ಹಾಕಿಟ್ಟಿರಬೇಕು ಹಾಗಂದುಕೊಳ್ಳುತ್ತಾ ಕಾರಿನ ಸಮೀಪಕ್ಕೆ ಹೆಜ್ಜೆ ಹಾಕಿದವನು ಪಕ್ಕನೇ ನಿಂತ. ಕಾರಿನಲ್ಲಿ ಯಾರೋ ಇದ್ದಾರೆ. ದೇವಧರ. ಸಮಾಧಾನದ ಉದ್ಗಾರ ಪಾಲಿಯ ಗಂಟಲಿನಿಂದ ಹೊರಬಿತ್ತು. ಮಧ್ಯಾಹ್ನದಿಂದಲೂ ಬೆನ್ನತ್ತಿಕೊಂಡೇ ಇದ್ದೀನಿ sir. I am sorry, commissioner Dharani ಹಾಗಂತ ಇನ್ಸ್ಟ್ರಕ್ಟ್ ಮಾಡಿದ್ದಾರೆ. ನಿಮ್ಮ ಕಾರಿನ ಒಂದು ಕೀ ನನ್ನ ಹತ್ರ ಇದೆ. ಇದೆಂಥ ರಿಸ್ಕ್ ತಗೋತಿದ್ದೀರಿ ನೀವು? ಜೇಬಲ್ಲಿ ರಿವಾಲ್ವರ್ ಕೂಡ ಇಲ್ಲ. ಇಬ್ಬರು ಹೆಂಗಸರಿಗೆ ಒಬ್ಬ ಗಂಡಸನ್ನ ಕೊಂದು ಹಾಕೋದು ಕಷ್ಟ ಅಲ್ಲ. ನೀವು ಇನ್ನೂ ಸ್ವಲ್ಪ ಹೊತ್ತಿನೊಳಗಾಗಿ ಈ ಬಂಗಲೆಯಿಂದ ಹೊರ ಬೀಳದೇ ಹೋಗಿದ್ದಿದ್ರೆ ಬಂಗಲೆಯೊಳಕ್ಕೆ ನಾನು ನುಗ್ತಾ ಇದ್ದೆ. ಸಾರಿ ಸರ್, ನಾನೇ ಮನೆ ತನಕ ಡ್ರಾಪ್ ಮಾಡ್ತೀನಿ ಅಂದ. ದೇವಧರ್ಧನಿಯಲ್ಲಿ ತುಂಬ ಪ್ರಾಮಾಣಿಕತೆ ಇತ್ತು. ಮಾರನೆಯ ದಿನ ಮಧ್ಯಾಹ್ನವಾದರೂ ಪಾಲಿ ಎದ್ದಿರಲಿಲ್ಲ. ಎದ್ದು ಕುಳಿತ ತಕ್ಷಣ ಫೋನ್ ಮೊರೆಯುತ್ತಿರುವುದು ಗಮನಕ್ಕೆ ಬಂದಿತು. ನೈಸ್ ಮಾರ್ನಿಂಗ್ ಪಾಲಿ, ಈಗ ಹೇಳ್ತಾ ಇದೀಯಾ?
ಆ ಕಡೆ ಶರದ್ ಯಾಮಿನಿಯ ದನಿ. ನಿಂಗೆ ಹೇಳ್ದೆ ಹೊರಟು ಬಂದೆ, ಗ್ರೇಟ್ ನೈಟ್. ಆದರೆ ಕೋಣೆಯಲ್ಲಿ ಆ ಹುಡುಗಿ ಇದ್ದಾಳೆ ಅಂತ ಮೊದಲೇ ಗೊತ್ತಾಗಿದ್ದಿದ್ರೆ ಚೆನ್ನಾಗಿತ್ತು. ನಿಂಗದು ಅಭ್ಯಾಸವಾ? ಕೆಣಕಿದ ಪಾಲಿ. Not much. ಅವಳಿಗೆ ಅದು ಜಾಸ್ತಿ ಅಭ್ಯಾಸ, ಜಾಸ್ತಿ ಇಷ್ಟ. Sweet damn. ಈಗ ಎದ್ದು ಸ್ನಾನಕ್ಕೆ ಹೋದ್ಲು. ನಿನ್ನನ್ನ ಕಂಡ್ರೆ ಉರಿದು ಬೀಳ್ತಾಳೆ. ಕಾದಂಬರಿಯಲ್ಲಿ ಈ ಪಾತ್ರ ಯಾವಾಗ ಸಾಯುತ್ತೆ ಅಂತ ಕೇಳ್ತಿದ್ಲು. ಫನಿ ಗರ್ಲ್ ಅಂದು ಕಿಲ್ಲನೇ ನಕ್ಕಳು ಶರದ್ ಯಾಮಿನಿ. ನಿನ್ನೆ ಕಳೆದಂತ ರಾತ್ರಿಗಳಲ್ಲಿ ಕೊಲೆಗಳು ಹೇಗೆ ಸಂಭವಿಸುತ್ತಿರಬಹುದು ಎಂಬ ಅಂದಾಜು ಇನ್ಸ್ಪೆಕ್ಟರ್ ಪಾಲಿಯ ಮಸ್ತಿಷ್ಕದಲ್ಲಿ ಸ್ಪಷ್ಟವಾಗುತ್ತಿತ್ತು. ಅವತ್ತು ಸಂಜೆಯ ತನಕ ಅವನು ಏನೂ ಮಾಡಲಿಲ್ಲ. ದೇಹ ಸುಖದ ಸುಸ್ತಿನಲ್ಲಿತ್ತು. ಸಂಜೆಯೆದ್ದು ಸ್ನಾನ ಮಾಡಿ ದೇವಧರನನ್ನು ಭೇಟಿಯಾಗಲು ಹೋಗೋಣ ಅಂದುಕೊಂಡವನು ಯಾಕೋ ಮನಸ್ಸು ಬದಲಿಸಿ ಅದೇ ಹಳೆಯ ಬಣ್ಣಗೆಟ್ಟ ಕಾರನ್ನು ಬನ್ನೇರುಘಟ್ಟದ ಕಡೆಗೆ ತಿರುಗಿಸಿ ಆಕ್ಸಿಲರೇಟರ್ ತುಳಿದ. ಕಾರಿನ ಹಳೆಯ ಸ್ಟೀರಿಯೋದಲ್ಲಿ ಕಿಶೋರನ ಹಾಡು. ತನ್ನನ್ನು ಯಾರೂ ಹಿಂಬಾಲಿಸುತ್ತಿಲ್ಲವಲ್ಲ ಅಂತ ಅಲ್ಲಲ್ಲಿ ಚೆಕ್ ಮಾಡಿಕೊಂಡ. ಅವನು ತಲುಪಿಕೊಳ್ಳುವ ಹೊತ್ತಿಗೆ ಎಸ್ಟೇಟ್ನ ಮೇಲೆ ಕತ್ತಲ ಚಾದರ ಇಳಿಯತೊಡಗಿತ್ತು. ಅದರ ಹೆಬ್ಬಾಗಿಲಲ್ಲಿ ವಾಚ್ಮನ್ ನಿಂತಿದ್ದವನು ಕಾರಿನ ಸನಿಹಕ್ಕೆ ಬಂದು ನಮಸ್ಕಾರ ಹೊಡೆದು ಮೆಲುದನಿಯಲ್ಲಿ ಮೇಡಂ ಇಲ್ಲ ಅಂದ. ದೂರದಲ್ಲೆಲ್ಲೋ ಚುಂಚಿ ಫಾಲ್ಸ್ನ ಸದ್ದು ಮರೆಯುತ್ತಿತ್ತು. ಪಾಲಿ ಕಾರು ವಾಪಸ್ಸು ತಿರುಗಿಸಿದ. ಶರದ್ ಯಾಮಿನಿಯನ್ನು ಹುಡುಕಿಕೊಂಡು ಬಂದಿದ್ದಲ್ಲ ತಾನು ಅಂತ ಪದೇ ಪದೇ ಹೇಳಿಕೊಂಡ. ಹಂತಕಿಯ ಒಂದೊಂದೇ ಚಾಲು ಬಯಲಾಗುತ್ತಿವೆ, ಸಿಕ್ಕಿ ಬೀಳುವ ದಿನಗಳಿನ್ನೂ ದೂರವಿಲ್ಲ ಅಂತ ಅಂದುಕೊಂಡು ರಸ್ತೆಯ ತಿರುವಿನಲ್ಲಿ ಕಾರನ್ನು ಎಡಕ್ಕೆ ತಿರುಗಿಸುವುದಕ್ಕೂ ದೈತ್ಯಾಕಾರದ ಸಫಾರಿ ಜೀಪೊಂದು ಗುದ್ದಿಕೊಂಡು ಬರುವುದಕ್ಕೂ ಸರಿಹೋಯಿತು. ಪಾಲಿ ದಿಗ್ಭ್ರಾಂತನಾಗಿದ್ದ. ಸಾವು ಎದುರಿಗೇ ನಿಂತಿತ್ತು. ಶ್ಯೂರ್, ಡ್ರೈವ್ ಮಾಡುತ್ತಿರುವುದು ಹೆಂಗಸೆ. ಈಗ ಕೂದಲೆಳೆಯಲ್ಲಿ ತಪ್ಪಿ ಹೋದದ್ದು ಆಕ್ಸಿಡೆಂಟ್ ಅಲ್ಲ. ಅನತಿ ದೂರಕ್ಕೆ ಹೋಗಿ ಸಫಾರಿ ತಿರುಗಿಸಿಕೊಂಡು ಹುಚ್ಚು ವೇಗದಲ್ಲಿ ನುಗ್ಗಿ ಬರುತ್ತಿದ್ದಾಳೆ. ಡ್ರೈವ್ ಮಾಡುತ್ತಿರುವುದು ಯಾಮಿನಿಯೇನಾ? ಕತ್ತಲಲ್ಲಿ ಕಾಣುತ್ತಿಲ್ಲ. ದೀಪಗಳ ಗ್ಲೇರ್ಗೆ ಏನೂ ಕಾಣುತ್ತಿಲ್ಲ. ಇನ್ನೇನು ಬಂದು ಗುದ್ದಲಿದೆ ಸಫಾರಿ. ಆ ಕ್ಷಣದಲ್ಲಿ ಯಾವ ರಿಫ್ಲೆಕ್ಸ್ ಕೆಲಸ ಮಾಡಿತೋ ಗೊತ್ತಿಲ್ಲ. ಪಾಲಿ ತನ್ನ ಕಾರನ್ನು ಎಡಕ್ಕೆ ತಿರುಗಿಸಿಬಿಟ್ಟ. ಆಗ ಸಂಭವಿಸಿತು ಅಪಘಾತ. ನುಗ್ಗಿ ಬಂದ ಸಫಾರಿ ರಸ್ತೆಯ ಬದಿಯ ಬಂಡೆಗೆ ಬಲವಾಗಿ ಗುದ್ದಿಕೊಂಡಿತ್ತು.
ಬ್ಯಾನೆಟ್ ಮಡಚಿ ಹೋಗಿತ್ತು. ಗುದ್ದಿದ ರಭಸಕ್ಕೆ ಇಡೀ ಇಂಜಿನ್ ಒಳಕ್ಕೆ ಮಡಚಿಕೊಂಡಿತ್ತು. ಡ್ರೈವ್ ಮಾಡುತ್ತಿದ್ದ ವ್ಯಕ್ತಿ ಬದುಕಿರಲು ಸಾಧ್ಯವೇ ಇಲ್ಲ. ಹತ್ತಿರಕ್ಕೆ ಹೋಗಿ ನೋಡಿದ. She was dead. ಅವನ ಕಣ್ಣು ಮ್ಲಾನಗೊಂಡವು. ಡ್ರೈವರ್ ಸೀಟಿನಲ್ಲಿ ಕುಳಿತಿದ್ದವಳು ಜೇನ್ ಕ್ವೀನಾ.